ಬಸವರಾಜ ಮರಸಂಗಿ ಅಂತ ರೀ. One of the person involved in MRI, Advaya MRI center. ಅದು 21ನೇ ತಾರೀಕಿಂದ ಓಪನಿಂಗ್ ಆಗ್ತದೆ. ಈ MRI centre 24 ತಾಸು 7 ದಿವಸ, 24/7 ಓಪನ್.
ಅಲ್ಲಿ VBR Mudnal.
VBR ಮುದ್ನಾಳದ ಸಂಬಂಧ ಇಲ್ಲೇ ಗಂಜ್ ಕ್ರಾಸ್ನಾಗ ಅದ್ವಯ MRI centre.
ಹಾಂ ಹಾಂ ಅದ್ವಯದ.
ಅದ್ವಯ, ಹಾಂ, ಅದ್ವಯ.
ಏನಿದ್ರ ವಿಶೇಷತೆ?
MRI ಅಂದ್ರೆ ಮ್ಯಾಗ್ನೆಟಿಕ್
ಇಲ್ಲಿ ಯಾವುದೇ MRI ಇಲ್ರಿ. This first MRI.
First time ಯಾದಗಿರಿಯಲ್ಲಿ MRI service ಸಿಗ್ತಾ ಇದೆ.
ಸಿಗ್ತಾ ಇದೆ. ಮತ್ತು ಈ MRIಗೆ ನೆಕ್ಸ್ಟ್ ನಮ್ಮ ಯಾದಗಿರಿ ಪೇಷಂಟ್ ಬೇರೆ ಕಡೆ ಹೋಗ್ಬೇಕಾಗಿತ್ತು. Minimum 10 to 15 patients, so ಅದು that we can prevent. ಮತ್ತು MRI advantage ಅಂದರೆ ಕೆಲವೊಂದು CTಯಲ್ಲಿ ಗೊತ್ತಾಗಲ್ಲ, MRIಲಿ ಗೊತ್ತಾಗುತ್ತೆ. ಅದ್ರ ಸಲುವಾಗಿ ಬೇರೆ ಕಡೆ ಕಳಿಸ್ತೀವಿ. ಸೊ ಆ ಉದ್ದೇಶದಿಂದ ತೆಗೆದು.
ಅಂದರೆ ರೋಗ ನಿಖರವಾಗಿ ಪತ್ತೆ ಹಚ್ಚಲಿಕ್ಕೆ MRI ಮಾಡಬೇಕು.
ಮಾಡ್ತೀವಿ.
ಅಂದರೆ ಇದರಿಂದ ಅಕ್ಯುರೇಟಾಗಿ ರೋಗವನ್ನು ಪತ್ತೆ ಹಚ್ಚಿ ಈ ಶೀಘ್ರವಾಗಿ ಗುಣಪಡಿಸ್ಬೋದು. ಈ ಸರ್ವಿಸ್ ಬೇರೆ ಎಲ್ಲಿ ಹೋಗ್ಬೇಕಾಗ್ತಿತ್ತು?
ಇಲ್ಲಾಂದ್ರೆ ಪಕ್ಕದ ಡಿಸ್ಟ್ರಿಕ್ಟ್ ಗುಲ್ಬರ್ಗ, ರಾಯಚೂರು ಹೋಗ್ಬೇಕಾಗಿತ್ತು. ಹಾಗಾಗಿ ಪೇಷಂಟಿಗೆ ಟೈಮ್ ವೇಸ್ಟ್ ಆಗ್ತದೆ.
ಟೈಮ್ ಅಷ್ಟೇ.
Plus financially also we are saving. ನಮ್ಮ ರೇಟ್ಸ್ ರೀಸನೇಬಲ್ ಇದೆ. ಬೇರೆ ಕಡೆ ಗುಲ್ಬರ್ಗ, ಹೈದ್ರಾಬಾದ್ ರೇಟ್ಗಿಂತ ಒಂದು 10-15% ಕಡಿಮೆ ಇಟ್ಟು ಜನರಿಗೆ ಅನುಕೂಲ ಆಗುತ್ತೆ.
ಅಂದರೆ ಎಲ್ಲ ರೀತಿಯಿಂದನೂ number one service.
24 hours.
EMI ಇರ್ತದೆ.
24 hours service, immediate report ಸಿಗುತ್ತೆ. ಅದು ಒಂದು 15-20 ನಿಮಿಷದಲ್ಲಿ will get the report.
Immediate ಆಗಿ ಸಿಗ್ತದೆ.
ರಾತ್ರಿ ಬಂದರೂ will do scan, ಅದೇ ಪ್ರಾಬ್ಲಮ್. 24 ತಾಸು.
24 ಅವರ್.
ಸ್ಕ್ಯಾನ್ ಸೆಂಟರ್ಸ್ ರಾತ್ರಿ ಬಂದ.
ಅದು MRI ಅಂತಂದರೆ ಯಾವ ರೀತಿ ಇದು ಮಾಡ್ತಾರೆ?
CT scan radiation ಇರ್ತದೆ, ಎಕ್ಸ್ರೇ ಟೈಪ್. MRIದಾಗ ಮ್ಯಾಗ್ನೆಟ್ ಇರ್ತದೆ.
ಮ್ಯಾಗ್ನೆಟಿಕ್.
ಚುಂಬಕ್ ಇರ್ತದೆ, ಮ್ಯಾಗ್ನೆಟಿಕ್ ರೆಸೋನೆನ್ಸ್ ಇಮೇಜಿಂಗ್, MRI. ಆ ಮ್ಯಾಗ್ನೆಟ್ ರೇಸ್ ಬಿಟ್ಟು ಅವು ಕಾಯಿಲ್ ಇರ್ತಾವ್ರಿ ನಡು. ಆ ಕಾಯಿಲ್ ಥ್ರೂ ಹೋದಾಗ it will scan the body.
ಅಂದರೆ ಅಕ್ಯುರೇಟ್ ಡಿಸೀಸ್ ಏನಂತೇಳಿ, ಎಷ್ಟು ಡಿಸೀಸನ್ನು ಪತ್ತೆ ಮಾಡ್ಬೋದು?
ಮೋಸ್ಟ್ ಆಫ್ the disease ಪತ್ತೆ ಆಗ್ತದೆ.
ಎಲ್ಲ ಡಿಸೀಸ್.
ಮೋಸ್ಟ್.
ಅಂದರೆ MRI ಮಾಡಿದ್ರೆ ಒಬ್ಬ ವ್ಯಕ್ತಿಯಲ್ಲಿ ಏನು ಡಿಫೆಕ್ಟ್ಸ್ ಇದೆ ಅವೆಲ್ಲ ಪತ್ತೆ ಆಗುತ್ತೆ.
ಕಂಜನೈಟಲ್ ಗೊತ್ತಾಗಲ್ಲ. ಕಂಜನೈಟಲ್ ಹುಟ್ಟ ಬರೋದು ಅವು ಸ್ಟಡಿ ಮಾಡ್ಬೋದು, ಬಟ್ ಕಾಣುವಂಥವು ಏನು CT ಸ್ಕ್ಯಾನ್ನಾಗ ಕಾಣಂಗಿಲ್ಲ, ಅವು MRI ಕಂಡು.
MRIಯಲ್ಲಿ ಕಾಣ್ತದೆ. ಅಂದರೆ ಈಗ ಇದ್ರ MRI ಮಾಡಿಸಿದ್ರೆ ಬ್ಲಡ್ ಟೆಸ್ಟು ಅದು ಇದು ಅದರದ್ದೆಲ್ಲ ಕ್ಕಿಂತ ಹೆಚ್ಚು ಅಕ್ಯುರೇಟ್ ಇರ್ತದೆ, ಅಕ್ಯುರಸಿ.
CT ಸ್ಕ್ಯಾನ್ಗಿಂತ ಭಾಳ ಬೆಟರ್.
ಬೆಟರ್ ಅದು.
ಭಾಳ ಬೆಟರ್.
ಅಂದರೆ ಇದು ಬಡವರಿಗೆ ಕೈಗೆಟ್ಕೊಂತ ದರ ಇರ್ತದ ಹೆಂಗೆ?
ಅಂದ್ರೆ ಏನು?
MRI rate ಹೆಂಗಿರ್ತದೆ?
ಹಾಂ, ಈಗ MRI rate ಒಂದು ವೇಳೆ 7,000 ರೂಪಾಯಿ, 7,800 ರೂಪಾಯಿ ಗುಲ್ಬರ್ಗದಾಗ ಅಂತ. 4,200.
ಓಹೋ, ಯಾದಗಿರಿಯಲ್ಲಿ.
ಹಾಂ.
ಅಂದರೆ ಆ ವ್ಯತ್ಯಾಸ ಯಾಕೆ?
ಆ ವ್ಯತ್ಯಾಸ ಯಾಕಂದ್ರೆ we want to serve the people.
Okay okay, ಆ ರೀತಿ.
ಸೇವಾ ರೀ.
ಹ್ಞೂ ಹ್ಞೂ
ಫಸ್ಟ್. ಎರಡನೇದು ಹೋಗೋದು ತಪ್ಪಲಿ ಮೊದಲು.
Okay okay.
ಹಾಂ.
ಹೌದೌದು, ಅದು ಎಲ್ಲ ಎಕ್ಸ್ಪೆನ್ಸ್ ಎಲ್ಲ ಸೇವ್ ಆಗುತ್ತೆ.
ಸೇವ್ ಆಗ್ತದೆ. Time is important.
Okay okay
Most is to save the patient's life.
ಇದು ಈ ನಮ್ಮ ಯಾದಗಿರಿ ಜನರಿಗೆ ಭಾಳ ಅಡ್ವಾಂಟೇಜ್ ಇದೆ.
100%.
ಇದು ಪ್ಲೇಸ್ ಎಲ್ಲಿದೆ ಸರ್?
ಇಲ್ಲಿ ಗಂಜ್ ಕ್ರಾಸ್.
ಗಂಜ್ ಹತ್ರ ರೀ?
ನಮ್ಮ ವೀರೇಶ್ ಜಾಕರ್ ಡಾಕ್ಟರ್ ದವಾಖಾನೆ ಅದ.
ಹಾಂ ಹಾಂ
ರಾಯಚೂರು ದವಾಖಾನೆ ಎರಡರ ನಡುವೆ ಅದ.
ಓಹೋ, ಅದ್ವಯ.
ಅದ್ವಯ MRI.
ಹಾಂ, ಬರ್ತೀವಿ ಸರ್.
9 ಗಂಟೆಗೆ.
ಆಯ್ತು ಸರ್.
ದಯವಿಟ್ಟು ಬರ್ಬೇಕು.
Thank you sir.